It's unexpected meet ಹೇಳಬೇಕು ಅಂದರೆ. ಸೊ ಸಡನ್ಲಿ ಒಂದ್ಸಲಿ ಒಂದಿನ ಜೊತೆ ಕುತ್ಕೊಂಡು ಮಾತಾಡಿದಾಗ, ನೀಲವಂತಿ ಬಗ್ಗೆ ಮಾತಾಡಿದಾಗ, ಅಗೇನ್ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ, because ಈಗಿರೋ ಮೊಬೈಲ್ ಜನ್ರೇಷನಲ್ಲಿ ಎವ್ರಿಥಿಂಗ್ is in ಕೈಯಲ್ಲೇ ಸಿಕ್ಬಿಡತ್ತೆ ನಿಮಗೆ. ಎಕ್ಸ್ಪ್ಲೋರ್ ಮಾಡಿದಾಗ ಎಲ್ಲೋ ಒಂದು ಕಡೆ ಒಂಥರ ಡಿಫ್ರೆಂಟ್ ಜಾನರ್ ಅಂತಲೇ ಹೇಳ್ಬೋದು. ಎಸ್, ಹಾರರ್ ಜಾನರ್ ಇದೆ, ಬಟ್ ಹಾರರ್ಗಿಂತ it's like, to be frank enough, Neelavanti ಒಂದು ವರ್ಡಲ್ಲಿ ಹೇಳ್ಬೇಕು ಅಂದರೆ it's a good evil, good evil. So especially ಅದೊಂದಿದೆ. ಮತ್ತು ಅಗೇನ್ ನೀಲವಂತಿ ಆ್ಯಂಡ್ ಯಕ್ಷ, ಸೊ ಅವರಿಬ್ಬರು combination. And apart from that, ಈ ಮೂವಿಯಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾಯಿದ್ದಾರೆ ಆರ್ಟಿಸ್ಟ್, ಅವ್ರಿಗೆಲ್ಲರಿಗೂ ಸ್ಪೇಸ್ ಇದೆ. ಸೊ ಅದೊಂದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಎಲ್ರಿಗೂ ಒಂದೊಂದು ಅವ್ರಿಗೆ ಒಂದು ಡಿಫ್ರೆಂಟ್ ಲೆವೆಲ್ ಸ್ಪೇಸ್ ಇದೆ. And moreover, especially as Murali ಹೇಳ್ದಂಗೆ, ಸೊ ಮೂವೀಸ್ ನೋಡಿದೆ, ಅಗೇನ್ ಹಾರ್ಡ್ ವರ್ಕ್ ನೋಡಿದೆ, because we travel together, especially we are college mates. So Murali ಏನಂತ ಗೊತ್ತಿತ್ತು. So again after that into profession ನೋಡಿದಾಗ ಒಂದು ಕಾನ್ಫಿಡೆನ್ಸ್ ಬಂತು. So why not into the industry ಅಂತ ಅಂದ್ಬಿಟ್ಟು ಇದೊಂದು ಫಸ್ಟ್ ವೆಂಚರ್ ಆಗಿರ್ಬೋದು. But again with this experience, especially Murali ಅವ್ರು ಆಗಿರ್ಬೋದು, ಅಗೇನ್ ಕರಣ್ ಸರ್ ಆಗಿರ್ಬೋದು, we met first. And again ನಮ್ಮ DOP sir Mister Gagan, and again ನಮ್ಮ ಮ್ಯಾನೇಜರ್ ಗಜೇಂದ್ರ ಸರ್, ಎಲ್ರದ್ದು ಒಂದು ಲೈಕ್ ಎಸ್ಪೆಷಲಿ ಒಂದು ಸಪೋರ್ಟಿಂದ, so I got very much confident. So ಅದರಿಂದನೇ ಇವಾಗ ಒಂದು ಫಸ್ಟ್ ಶೆಡ್ಯೂಲ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಆಲ್ಮೋಸ್ಟ್ ಇನ್ನೊಂದು ಒಂದು ಫೈನಲ್ ಡೇ ಒಂದು ಶೂಟ್ ಇದೆ. ಸೊ ಅದು ಮುಗಿಸಿದ ತಕ್ಷಣ ಸೆಕೆಂಡ್ ಶೆಡ್ಯೂಲ್ಗೆ ಹೋಗೋ, we are very much confident on that. So ಚೆನ್ನಾಗಿ ಮಾಡುತ್ತೆ. Definitely will be getting a very good movie. So ಇದನ್ನು ಒಂದು ಜನ್ರೇಷನ್ ಮಲ್ಟಿಪಲ್ ಜನ್ರೇಷನ್ ನೆನ್ಪಿಟ್ಕೊಂತಾರೆ, ಆ ಥರ ಮೂವಿ ಆಗತ್ತೆ ಇದು. ಸರ್, ನನ್ನ ಬಿಸ್ನೆಸ್ ಅಂತಿಲ್ಲ. So I into industry ಅಂದರೆ I into working ಅಂತ ಸೇಲ್ಸ್ ಇಂಡಸ್ಟ್ರಿಲಿ ಇದ್ದೆ. ಸೊ ಅಗೇನ್ ಏನೋ ಒಂದು ಪ್ಲ್ಯಾನ್ ಮಾಡೋಣ ಅಂತಿತ್ತು, because I want to be on my own boss ಅನ್ನೋ ಪ್ಲ್ಯಾನಲ್ಲಿ ಇತ್ತು. ಬಟ್ ಇಲ್ಲಿ ಇಂಡಸ್ಟ್ರಿಗೆ ಬಂದಾಗ ಇಂಡಸ್ಟ್ರಿ ಬಿಸ್ನೆಸ್ ಅನ್ನೋದಕ್ಕಿಂತ ಒಂದು ಲೈಕ್ ಒಂದು ನೇಮ್ ಸರ್. ಇಂಡಸ್ಟ್ರಿಗೆ ಬಂದ ಮೇಲೆ ಒಂದು ಹೆಸರು ಬಂದರೆ ಅದರಷ್ಟು ದೊಡ್ಡದು ಏನೂ ಇಲ್ಲ. That's a one big big profit. Business secondary ಬರುತ್ತೆ ಸರ್. ಇನ್ನೂ ಸದ್ಯಕ್ಕಂತೂ ಪ್ಲಾನ್ ಇಲ್ಲ, but definitely we are planning, because ಏನಕ್ಕೆ ಅಂತಂದರೆ ಇಲ್ಲಿರೋ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಕರಣ್ ಸರ್ಗೆ it is very good in south industry, and again Moksha ma'am. So definitely movie ಚೆನ್ನಾಗಿ ಬಂತು ಅಂತಂದರೆ definitely we are going to work on that. ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀವಿ. ಸೊ ಯಾಕಂದರೆ ಎಸ್ಪೆಷಲಿ ಈ ಜಾನರ್ ಏನಿದೆ, ಕರೆಂಟ್ ಟ್ರೆಂಡ್ ಇದು. ಸೊ ಮನೇಲಿ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹುಡುಗ ನೋಡೋ ಮೂವಿ ಇದು. ಸೊ ಅದರಿಂದ ಒಂದೊಂದು ಕಾನ್ಫಿಡೆನ್ಸ್ ಮೇಲೆ ನಾವು ಮಲ್ಟಿಪಲ್ ಲ್ಯಾಂಗ್ವೇಜಸಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.